ನಮ್ಮ ಬಾಗಲಕೋಟೆ ಗಾಡಿನ ಕಾಣ್ಬೋದು. ಅವರು ಅಹಮದಾಬಾದ್ ತುಂಬ್ಯಾರಂತ ಈಗ ಸಿಕ್ಕರು. ಅದಕ್ಕೆ ಅವರು ನಾವು
ಬಾಯ್. ನಮ್ಮ ಪಪ್ಪಿ ಸಹ ಬಾಯ್ ಮಾಡತ್ತ ನನಗೆ. ಒಂದು ಲೀಟ್ರ್ ಡೀಸೆಲ್ ಒಂದು ರೂಪಾಯಿ ಡಿಸ್ಕೌಂಟ್ ಇಲ್ಲೇ. ಈಗ ಸಪೋಸ್ ಒಂದು ನಮ್ಮ ಟ್ಯಾಂಕ್ ನೋಡ್ಬೋದು, ಲೆಫ್ಟ್ ಸೈಡ್ ಸ್ಟೇರಿಂಗ್ ಐತೆ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಮಸ್ಕಾರ ಸಾವ್ಕಾರ ಮಂದಿಗೆ. ಈಗ ಟೈಮ್ ಆರು ಗಂಟೆ ಹದಿನಾರು ನಿಮಿಷ ಸಾಯಂಕಾಲ. ಸದ್ಯ ನಾ ಮನ್ಯಾಗದೀನಿ. ಇಲ್ಲಿಂದ ಗಾಡಿ ಕಡೆ ಹೊಂಟೀನಿ. ಗಾಡಿ ಗದಗಿಂದ ಅಹಮದಾಬಾದ್ ಲೋಡ್ ಹೋಗೈತೆ. ಡ್ರೈವರ್ ಹೋಗಿದ್ರು ತುಂಬ್ಕೊಂಬರಕ್ಕೆ. ಈಗಿಲ್ಲ ಮನ್ಯಾಗಿಂತ ಈಗ ಹೊಂಟೀನಿ. ಯಾಕಂದ್ರೆ ನಾ ಏನು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಡ್ರೈವರ್ ಕಳ್ಸಾಕತ್ತಿದ್ದೆ. ಬಟ್ ಒಬ್ಬ ಡ್ರೈವರ್ ಕೈ ಕೊಟ್ಟ. ನಮ್ಮ ಲಾಸ್ಟ್ ವಿಡಿಯೋದಾಗ ನೋಡಿದ ಕಾಂತೂದದಾರ ಹೋಗ್ಯಾರ ಲೋಡ್ ಮಾಡ್ಕೊಂಬರಕ್ಕೆ. ಬಂದ ಬಿಜಾಪುರ ಸಮೀಪ ಐತಿ ಗಾಡಿ ಈಗ. ಬಟ್ ಬೇರೆ ಡ್ರೈವರ್ ಹೋಗ್ತೀನಿ ಅಂತ ಹೇಳಿದ್ದ. ಬಟ್ ಈಗ ಮೊಬೈಲ್ ಸ್ವಿಚ್ ಆಗ್ಬಿಟ್ಟು ಕುಂತಾನ. ಇಲ್ಲಾಂದ್ರೆ ನಾನು ಜಲ್ದಿನ ಹೋಗ್ಬಿಡ್ತಿದ್ದೆ ನಾನು ಹೋಗೋ ಪ್ಲ್ಯಾನ್ ಇದ್ರೆ. ನೋಡ್ಬೋದು, ಬ್ಯಾಗಿಗೆ ಹಾಕೊಂಡು ರೆಡಿಯಾಗಿ ಹೊಂಟೀನಿ ಮನೆಯಿಂದ. ಗಾಡಿ ಹತ್ರ ಹೋಗಿ ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕು ಬಿಜಾಪುರ್ವರೆಗೂ. ಬಿಜಾಪುರ್ವರೆಗೂ ಬಸ್ಸಿಗೆ ಹೋಗಿ ಅಲ್ಲಿಂದ ಗಾಡಿಯಾಗ ಹೋಗ್ಬೇಕು. ಸ್ವಲ್ಪ ಬೇರೆ ಕೆಲಸ ಇತ್ತು. ಕೆಲಸ ಇದ್ದಿದ್ದ ಟೈಮಿಗೆ ಸಲುವಾಗಿ ನಾನು ಗಾಡಿಯಾಗ ಹೋಗ್ಬಾರ್ದು ಅಂದ್ಕೊಂಡಿದ್ದೆ. ಇದೊಂದು ಟ್ರಿಪ್ ಡ್ರೈವರ್ ಹೋಗಿ ಬಂದರೆ ಆಯ್ತು ಅಂತೇಳಿ. ನೋಡ್ಬೋದು ಹಿಂದ್ಗಡೆ ಇನ್ನೂ ಮನೆಯೊಳಗೆ ಇದ್ದೀನಿ ನಾನು. ಇಲ್ಲಿಂದ ಅಪ್ಪಾಜಿ ಬಿಳಿ ಕ್ರಾಸ್ವರೆಗೂ ಡ್ರಾಪ್ ಮಾಡ್ತಾರೆ. ಬಿಳಿ ಕ್ರಾಸಿಂದ ಮತ್ತೆ ಬಸ್ಸಿಗೆ ಹೋಗಿ ಆ ಕಡೆ ಒಂದು ಆಟೋ ಮಾಡ್ಕೊಂಡು ಗಾಡಿ ಹತ್ರ ಹೋಗ್ಬೇಕು ನಾನು. ಯಾಕಂದ್ರೆ ಅಲ್ಲಿಂತ್ರ ಯಾಕಂದ್ರೆ ಬೈಪಾಸ್ನಾಗ ಗಾಡಿ ಇರುತ್ತೆ, ಸ್ಟಾಪ್ವರೆಗೂ ಮಾತ್ರ ಗಾಡಿ ಹೋಗ್ತಾವೆ. ಬರ್ರಿ ಮುಂದೆ ಗಾಡಿ. ಆ ಮಗಳ ಹತ್ರ ಒಂದು ಕಿಸ್ ತೊಗೊಂಡು ಹೋಗ್ತೀನಿ ಇಲ್ಲಿಂದ. ಬರ್ರಿ ಗಾಡಿ ತೊಗೊಂಡು ಅಂಗಡಿಯವ್ರು ತೊಗೊಂಡು ಅಂಗಡಿ ಹತ್ರ ಪಪ್ಪ ಅದಾನ. ಪಪ್ಪ ಅವ್ರನ್ನ ಕರ್ಕೊಂಡು ಬಿಳಿ ಕ್ರಾಸಿಗೆ ಹೋಗೋನು. ಅವ್ರು ನಮ್ಮನ್ನು ಡ್ರಾಪ್ ಮಾಡ್ತಾರೆ. ಮೊದಲು ಬ್ಯಾಗು ಎಲ್ಲ ಒಗಿಯೋನು. ಹದಿನೈದು ದಿನ ಮನೆ ಆಗಿದ್ದೀನಿ, ಇವತ್ತು ಗಾಡಿಯಾಗ ಹೊಂಟೀನಿ. ಮನೆ ಬಿಟ್ಟು ಹೋಗಕ್ಕೆ ಮನ್ಸು ಆಗ್ತಾ ಇಲ್ಲ. ಅಲ್ಲಿ ನೋಡ್ಬೋದು ನನ್ನ ಮಗಳು ಹೋಮ್ವರ್ಕ್ ಮಾಡಕತ್ತಾಳ. ಬಾಯ್ ಮಮ್ಮಿ ಬಾಯ್. ನಮ್ಮ ಪಪ್ಪಿ ಸಹ ಬಾಯ್ ಮಾಡತತ್ ನನಗೆ. ಬರ್ರಿ ಗಾಡಿ ಹತ್ ಈ ಅಂಗಡಿ ಹತ್ರ ಹೋಗೋಣ. ಅಂಗಡಿ ಹತ್ರ ಪಪ್ಪ ಅದಾನ. ಪಪ್ಪನ್ ಕರ್ಕೊಂಡ ಬಿಳಿ ಕ್ರಾಸಿಗೆ ಹೋಗೋನು. ಬಿಳಿ ಕ್ರಾಸ್ನಾಗ ಅಪ್ಪ ನನ್ನ ಡ್ರಾಪ್ ಮಾಡ್ತಾರೆ. ಆ ಕಡೆ ಬಸ್ನ್ಯಾಗ ಹೋಗ್ಬೇಕು. ಲೇಟ್ ಜಾಸ್ತಿ ಆಯ್ತು ಅಂದ್ರೆ ಜಲ್ದಿ ಹೋಗಿದ್ರೆ ಇಲ್ಲಿಂದ ಹೋಗಕ್ಕೆ ಒಂದು ಒಂದೂವರೆ ತಾಸು ಬೇಕು ಅನ್ಸುತ್ತೆ ಬಸ್ಸಿಗೆ. ಯಾಕಂದ್ರೆ ಒಂದು ಒಂದೂವರೆ ಅವರ್ ಅಂತೂ ಬೇಕೇ ಬೇಕು. ಯಾಕಂದ್ರೆ ಇಲ್ಲಿಂದ ನಮ್ಮ ಬಿಜಾಪುರದ್ದು ಸೆವೆಂಟಿ ಫೈವ್ ಕಿಲೋಮೀಟರ್ಸ್. ಅಲ್ಲಿಂದ ಮತ್ತೆ ಹತ್ತು ಕಿಲೋಮೀಟರ್ ಮುಂದೆ ಹೋಗ್ಬೇಕು ನಾನು. ಬೈಪಾಸ್ನ್ಯಾಗ ಹೊರಗಡೆ ಐತಿ ಗಾಡಿ.
ಅಂಗಡಿ ಹತ್ರ ಬಂದೆ. ಇನ್ನೂ ಒಂದು ಕೆಲಸ ಐತೆ ನಂದು. ಯಾಕಂದ್ರೆ ಅಂಗಡಿ ಹತ್ರ ಬೈಕ್ ಇಟ್ಟು ಬೈಕ್ ಐತಿ, ಬೈಕ್ ತೊಗೊಂಡೋಗಿ ಹೋಗಿ ಮನೆ ಮುಂದೆ ಹಚ್ಚಿ ಬರ್ಬೇಕು. ಇನ್ನೂ ಕಾರಲ್ಲಿ ಹಚ್ಚಿ ಬೈಕ್ ಹಚ್ಚಿ ಬಂದಾಗ ಅಪ್ಪನ ಅಪ್ಪ ನಾನು ಹೋಗ್ಬಿಟ್ಟು ಬರ್ತಾನೆ. ಯಾಕಂದ್ರೆ ಅಪ್ಪಾಜಿ ಬೈಕ್ ಓಡಿಸಲ್ಲ, ಸ್ವಲ್ಪ ಅವ್ರಿಗೆ ಹುಷಾರಿಲ್ಲ, ಕಾರ್ ತೊಗೊಂಡು ಓಡಾಡ್ತಾರ. ಇಲ್ಲೇ ಐತಿ ಬೈಕ್, ಬೈಕ್ ತೊಗೊಂಡು ಹೋಗಿ ಹಚ್ಚಿ ಬರ್ಬೇಕು. ನೋಡ್ಬೋದು, ಇದು ನಮ್ಮ ಅಂಗಡಿ. ಹೋಗ್ಬೋದು. ಬೆಳಗ್ಗೆ ಕ್ರಾಸ್ ಬಂದ್ವಿ, ನಿಂತು ಬಿಟ್ಟಿವಿ. ಯಾವ ಇನ್ನೂವರೆಗೂ ಬಸ್ ಅಂತೂ ಬಂದಿಲ್ಲ. ಎಷ್ಟೊತ್ತಿಗೆ ಬಸ್ ಬರುತ್ತೋ, ನಾ ಎಷ್ಟೊತ್ತಿಗೆ ಗಾಡಿ ಬಿಟ್ಟು ಹೋಗ್ತೀನೋ ಅದನ್ನು ಗೊತ್ತು ನೋಡ್ಬೇಕು ಇನ್ನ. ಈಗ ಟೈಮ್ ಆಗೈತಿ ಎಂಟು ಗಂಟೆ ಹದಿನಾರು ನಿಮಿಷ. ನಾನೀಗ ಬಿಜಾಪುರ ಬೆಂಗಳೂರು ಬೈಪಾಸ್ ಬಂದು ನಿಂತೀನಿ. ಅಲ್ಲಿಂದ ಒಂದು ಕಾರ್ ಸಿಕ್ತ ಬಿ ಕ್ರಾಸಿಂದ ಬಿಜಾಪುರವರೆಗೂ, ಅಂದ್ರೆ ನಮ್ಮ ಬಾಗಲಕೋಟೆ ರೋಡ್ ಬ್ರಿಡ್ಜಿನವರೆಗೂ ಬಂತು. ಅಲ್ಲಿಂದ ಇದೇನು ಬೈಪಾಸ್ ಬರು ಬೈಪಾಸ್ನಾಗ ನಿಂತೀನಿ. ಅಲ್ಲಿಂದ ಒಂದು ಆಟೋದಾಗ ಬಂದೆ. ಆಟೋದಾಗ ಬಂದು ಇಲ್ಲಿ ನಿಂತೀನಿ. ಇಲ್ಲಿಂದ ಗಾಡಿ ಇನ್ನೂ ಹದಿನಾರು ಕಿಲೋಮೀಟರ್ ಐತೆ ನನಗೆ. ಹದಿನಾರು kilometre G P S check ಮಾಡಿದ್ರೆ ಇನ್ನೂ ಇಲ್ಲಿಂದ ಹದಿನಾರು ಕಿಲೋಮೀಟರ್. ಅವ್ನು ಬರೋವರೆಗೂ ಇಲ್ಲೇ ನಿಂತೀನಿ. ಅವ್ನು ಬಂದ ತಕ್ಷಣ ಇಲ್ಲಿಂದ ಡೀಸೆಲ್ ಡೀಸೆಲ್ ಫುಲ್ ಮಾಡ್ಕೊಂಡು ಇಲ್ಲಿಂದ ಬರ್ಬೋದು. ನೋಡ್ಬಂದು ಈಗ ಬಂತು ಗಾಡಿ. ಸರಿಯಾಗಿ ಕಾಣ್ತಿಲ್ಲ ಅನ್ಕೊಂತೀನಿ ನಿಮ್ಗೆ. ಬರ್ರಿ ಗಾಡಿ ಒಳಗಡೆ ಹತ್ತಿ ಹೋಗಿ ಡೀಸೆಲ್ ಟ್ಯಾಂಕ್ ಫುಲ್ ಮಾಡ್ಕೊಂಡು ಕರ್ನಾಟಕಕ್ಕ ಬಾಯ್ ಬಾಯ್ ಹೇಳಿ ಮುಂದೆ ಹೋಗೋಣ. ನೋಡ್ಬೋದು ಡೀಸೆಲ್ ಫುಲ್ ಮಾಡ್ಸಾಕತ್ತೀವಿ. ಇದು ಬಿಜಾಪುರ ಒಳಗೆ ಬೈಪಾಸ್ನಾಗ ಇಂಡಿ ಬೈಪಾಸ್ ಹತ್ರ ಐತೆ. ನಾಡಗೌಡ್ರ ಪೆಟ್ರೋಲ್ ಬಂಪ್ ಅಂತೇಳಿ, ನಯಾರ ಪೆಟ್ರೋಲ್ ಬಂಪ್ ಇದು. ಇಲ್ಲಿ ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ, ಒಂದು ಲೀಟರ್ ಡೀಸೆಲ್ ಒಂದು ರೂಪಾಯಿ ಡಿಸ್ಕೌಂಟ್ ಇಲ್ಲೇ. ಈಗ ಸಪೋಸ್ ಒಂದು ನಮ್ಮ ಟ್ಯಾಂಕ್ ಒಂದು ಮುನ್ನೂರ ಮೂವತ್ತು ಲೀಟರ್ ಡೀಸೆಲ್ ಹಿಡಿದೈತಿ ಈಗ ನನ್ನ ಅಂದಾಜು ಫುಲ್ ಆಗ್ಬೇಕಾದ್ರೆ ಮುನ್ನೂರ ಮೂವತ್ತು ಲೀಟರ್ ಹಿಡಿದ್ರೆ ಎಷ್ಟು ಡೀಸೆಲ್ ಅಮೌಂಟ್ ಆಗುತ್ತಲ್ಲ ಅದ್ರ ಮುನ್ನೂರ ಮೂವತ್ತು ರೂಪಾಯಿ ನಮ್ಗೆ ಡಿಸ್ಕೌಂಟ್. ನೋಡ್ಬೋದು ಅಂಬಾರಿ ಈ ಥರ ಎಲ್ಲ ಸೈಡ್ ನೋಡಿದ್ರೆ ಹೊಸ ಲುಕ್ ಐತಿ, ಮುಂದೆ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಮುಂದೆ ಸ್ವಲ್ಪ ಈ ಥರ ಕಾಣತೈತಿ. ಹೆಡ್ಲೈಟ್ ಕವರ್ನು ಹಾಕ್ಲಿಲ್ಲ ಅವರು. ನಾನು ಅಂದ್ರೆ ಗ್ಯಾರೇಜ್ ಮುಂದೆ ಅಲ್ಲೇ ಗಾಡಿ ಬಿಟ್ಟು ಹೋಗಿದ್ವಲ್ಲ, ರಾತ್ರಿ ರಾತ್ರಿ ಪ್ಲ್ಯಾನ್ ಆಯ್ತು ನಾಸಿಕ್ ಹೋಗಿ ಗಾಡಿ ತರೋದು.
ಈಗ.
ನಾಸಿಕ್ ಹೋಗಿಬಿಟ್ವಿ, ಮತ್ತೆ ಗಾಡಿ ಕಡೆ ಹೋಗಲೇ ಇಲ್ಲ. ನೋಡ್ಬೋದು, ಗ್ಲಾಸ್ನು ಚೇಂಜ್ ಮಾಡೋದಾಗಲಿಲ್ಲ, ಯಾಕಂದ್ರೆ ಗಾಡಿ ಕಡೆ ಹೋಗ್ಲಿಲ್ಲ, ಏನೂ ಮಾಡಿಸ್ಲಿಲ್ಲ. ಹೆಡ್ಲೈಟ್ ಕವರ್ನು ಹಾಕೇ ಇಲ್ಲ. ಹೆಡ್ಲೈಟ್ ಕವರು ಗ್ಯಾರೇಜ್ನಾಗ ಅದಾವು. ಇಲ್ಲಿ ಕೆಳಗಡೆ ನೀವು ಮೊದಲಿನ ವೀಡಿಯೋದಾಗೆಲ್ಲ ನೋಡಿರ್ಬೋದು. ಇಲ್ಲಿ ಶಂಕದ್ದು ಬ್ಲ್ಯಾಕ್ ಕಲರ್ ಒಂದು ದಾರದ್ದು ನೋಡಿರ್ಬೋದು, ಅದು ಏನಂತಾರೆ ನಂಗೆ ಬರ್ತಾ ಇಲ್ಲ ಹೇಳೋದು. ಅದಿತ್ತು, ಅದು ಅದನ್ನು ಹಾಕ್ಲಿಲ್ಲ. ಗ್ಲಾಸ್ ಒಂದು ದಾರ್ಯಾಗೆಲ್ಲರ ಮುಂದೆ ಎಲ್ಲ ಚೇಂಜ್ ಮಾಡಿಸ್ತೀವಿ. ನೋಡ್ಬೋದು, ಸೈಡ್ ನೋಡಿದ್ರೆ ಹೊಸ ಹೊಸ ಗಾಡಿ ಅನ್ಸುತ್ತೆ, ಮುಂದ್ಗಡೆ ನೋಡಿದ್ರೆ ಈ ಥರ ಶೋ ಐತಿ. ಇದ ಅಲ್ಲಿ ಕಾಣೋದು ಇಂಡಿ ಬೈಪಾಸ್ ಫ್ಲೈಓವರ್ ಅದು.
ಈಗ ಟೈಮ್ ಆಗೈತಿ ಹನ್ನೊಂದು ಗಂಟೆ ಹದಿನೆಂಟು ನಿಮಿಷ. ನಾವೀಗ ಮಂಗಳವಾರ ಸಮೀಪ ಅದೀವಿ, ನೋಡ್ಬೋದು. ಹ್ಞೂ ಊಟ ಮಾಡ್ಬೇಕಂತ ತರ್ಬಿದೆ, ಯಾಕಂದ್ರೆ ಮನೆ ಹತ್ರ ಬುತ್ತಿ ತೊಗೊಂಬಂದಿದ್ದೆ, ಅದಕ್ಕೆ ಊಟ ಮಾಡ್ಬೇಕಂತೇಳಿ ಸೈಡ್ ಹಾಕೀನಿ. ಹ್ಞೂ ಅದಕ್ಕೆ ಹಂಗೆ ಟ ಸ್ವಲ್ಪ ಟೈರ್ ಗೀರ್ ಚೆಕ್ ಮಾಡಾಕತ್ತೀನಿ. ಹ್ಞೂ ಮುಂದಿಂದು ಸ್ವಲ್ಪ ಪಾಟಪಿನ್ ಸರ್ದೈತಿ, ಅದಕ್ಕೆ ಸ್ವಲ್ಪ ಗಾಡಿ ಆ ಕಡೆ ಈ ಕಡೆಮ್ಮೆ ಸ್ವಲ್ಪ ಸ್ಟೇರಿಂಗ್ ಸೇಕ ಆತೈತಿ. ಏನಾಗೈತಿ ಅಂತ ತಳಗಿಳಿದು ನೋಡಿದ್ರೆ ಪಾಟಪಿನ್ ಸರ್ದೈತಿ, ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಕಾಣ್ಬೋದು ಪಾಟ ಪಿನ್ ಹೊರಗಡೆ ಬಂದೈತಿ. ಅದೊಂದು ಎಲ್ಲಾರು ನೋಡ್ಬೇಕು ಈಗ ಏನ್ ಮಾಡ್ಬೇಕಾಗತ್ತಂತ.
The next morning.
Time ಆಗೈತಿ ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ ಬೆಳಗ್ಗೆ. ನಾವೀಗಿರೋದು ಕರ್ಮಲ್ದಾಗ. ನೋಡ್ಬೋದಲ್ಲ, ಗಾಡಿ ಪಂಚರ್ ಆಗೈತಿ, ಟೈರ್ ಬಿಚ್ಚಾಕತ್ತಾರ. ಇಷ್ಟೊತ್ತ ಇದೇ ಟೈರ್ ಪಂಚರ್ ಆಗಿರೋದು ನೋಡ್ಬೋದು. ಟೈರ್ ಅಂತೂ ಇದೊಂದು ಟೈರ್ ಯಾಕೋ ಯಾವ ಗಾಡಿ ಯಾವುದು ಟೈರ್ ತಿಂದಿಲ್ಲ, ಇದೊಂದು ಟೈರ್ ಯಾಕೋ ತಿಂತು. ಇದು ಏರ್ನು ಬಂದೈತಿ. ಹೋಗಿ ಲಾಸ್ಟ್ ಟೈಮ್ ಒಂದು ಟೈರ್ ಹೊಡೆದಿತ್ತು ಹಿಂದಿನ ವಿಡಿಯೋದಾಗ. ಆ ಟೈರ್ ಈ ಟೈರ್ ಎಲ್ಲ ಒಂದೇ ಸಾರಿ ಹಾಕಿರೋದು. ಅದು ಏರ್ ಬಂದ ಹೊಡಿತು, ಬಟ್ ಅದು ಕ್ಲೇಮ್ ಆಗಲಿಲ್ಲ. ಇದು ಏರ್ ಬಂದೈತಿ, ಇಲ್ಲಿ ಮಾರ್ಕ್ ಮಾಡಿದ್ ನೋಡಿರ್ಬೋದು, ಏರ್ ಬಂದೈತಿ, ಬಿಚ್ಚಿ ನೋಡಿದ್ವಿ. ಊರಿಗೆ ಹೋದ ತಕ್ಷಣ ಮೊದಲು ಏರ್ ಕ್ಲೇಮಿಗೆ ಕೊಡ್ತೀನಿ ಇದನ್ನ. ಇನ್ನೊಂದು ಏನಂದ್ರೆ ನಮ್ಮದು ಟೈರ್ ನಮ್ಮ ಟ್ಯೂಬ್ ಇಲ್ಲಿ ನೆಕ್ನಾಗ ಹೋಗೈತಿ, ಎಲ್ಲಿ ಒಂದೂ ಪಂಚರ್ ಇಲ್ಲ, ನೆಕ್ನಾಗ ಹೋಗೈತಿ. ಈಗ ನಮ್ಮ ಗಾಡ್ಯಾಗ ಟ್ಯೂಬ್ ನೋಡಿದೆ ಲಾಸ್ಟ್ ಟೈಮ್, ಮೊನ್ನೆ ಈಗೇನು ಪೌಡ್ರ್ ಹೊಡ್ಸೋ ಮುಂದೆ ಟ್ಯೂಬ್ ಎಲ್ಲ ಹೊರಗಡೆ ತೆಗೆದು ಅಲ್ಲಿ ಅಂಗಡಿ ಮುಂದೆ ಬಿಟ್ಟು ಬಂದ್ಬಿಟ್ಟ ಮರ್ತ. ಈಗಿಲ್ಲ ಮಾತ್ರ ಟ್ಯೂಬ್ ಇಲ್ಲ, ಎಕ್ಸ್ಟ್ರಾ ಟ್ಯೂಬ. ಎಷ್ಟ ಜನ ಇರ್ತಾರಂದ್ರೆ ನಮ್ಮ ಮಜ್ಬೂರಿ ಫಾಯ್ದಾ ಊಟ ಫಾಯ್ದಾ ತೊಗೊಂತಾರ ಎಲ್ಲ ಕಡೆ. ನಮ್ಮ ಕಡೆ ಎಲ್ಲ ಒಂದು ಟ್ಯೂಬ್ ಏನಿದು ಸೆಕೆಂಡ್ ಹ್ಯಾಂಡ್ ಟ್ಯೂಬ್ ಹಾಕಿದ್ರೆ ಐದು ನೂರು, ಲಾಸ್ಟ್ ಮಿನಿಮಮ್ ಆರುನೂರು ರೂಪಾಯಿ ತೊಗೊಂತಾರೆ ನಮ್ಮ ಟ್ಯೂಬಿಗೆ ಒಪ್ಪು ನಮ್ಮ ಕಡೆ ಎಲ್ಲ ಕಡೆ. ಈಗ ನನ್ನ ಹತ್ರ ಗಾಡಿ ಟ್ಯೂಬ್ ಇಲ್ಲ, ಇಲ್ಲಿ ನೋಡ್ಬೋದು. ಈ ಕಡೆನೂ ಯಾವುದೂ ಅಂಗಡಿ ಇಲ್ಲ, ಈ ಕಡೆನೂ ಯಾವುದೂ ಅಂಗಡಿ ಇಲ್ಲ, ಇಲ್ಲೇನೂ ಇಲ್ಲ ಸುತ್ತಮುತ್ತಲ. ಅವ್ನು ಲಾಸ್ಟ್ ಹೇಳಕತ್ತಾನ ಸಾವಿರ ರೂಪಾಯಿ ಒಂದು ಟ್ಯೂಬ್ ಅಂತ. ಇಷ್ಟು ಕೇಳ್ಕೊಳಕತ್ತೀನಿ. ಇಲ್ಲೇನು ಟೈರ್ ಮೀಟಲ್ಲ, ಟ್ಯೂಬ್ ಒಂದು ಪಂಚರ್ ಇಲ್ಲ, ನಾನು ಒಪ್ಕೊಂತೀನಿ, ಒಂದು ಪಂಚರ್ ಇಲ್ಲ, ಹೊಸ ಟ್ಯೂಬ್ ಥರನೇ ಐತೆ. ಅದನ್ನ ಬಿಟ್ಟರೆ ಇದು ಇದು ಮೂರು ಪಂಚರ್ ಐತೆ. ಇದನ್ನು ತಿದ್ದಾಕತ್ತಾನ ಈಗ ಮತ್ತೊಂದು ಇದನ್ನ ಕೊಡ್ತಾನಂತ ಲಾಸ್ಟ್ ಏಳ್ನೂರ ಐವತ್ತು, ಸಾತ್ ಸೌ ಪಚಾಸ್ ಲಾಸ್ಟ್ ಅಂತ ಇದನ್ನ ಹೇಳ್ತಾನೆ. ಇದು ಸಾವಿರ ರೂಪಾಯಿ ತಳಗೆ ಆಗಲ್ಲ ಅಂತ ನಾನು ಏಳ್ನೂರವರೆಗೂ ಕೇಳಿದೆ, ಕೊಡ್ತಾ ಇಲ್ಲ. ಬರ್ತಾವು, ಬಟ್ ಇವ್ರು ಹೆಂಗಂದ್ರೆ ಈಗ ನಮ್ಮ ನಮ್ಮ ಟೈಮ್ ಹಂಗೈತಿ ಈಗ. ಯಾಕಂದ್ರೆ ನನ್ನ ಹತ್ರ ಟ್ಯೂಬ್ ಇಲ್ಲ, ನಂದು ಮಜ್ಬೂರಿ ಇದು ನಂದೀಗ. ನಾನು ಹಾಕಿಸ್ಕೊಂಡು ಹೋಗ್ಲೇ ಹೋಗ್ತೀನಿ, ಯಾಕಂದ್ರೆ ನಿಂತ್ಕೊಳ್ಳಲ್ಲ, ಹಾಕ್ಸ್ಕೊಂಡು ಹೋಗೇ ಹೋಗ್ತೀನಿ ಅಂತೇಳಿ ಈ ಥರ ಮಾಡತ್ತಾನ. ಈಗೇನೋ ಮತ್ತೆ ಎಲ್ಲಿ ತರ್ತನಂತ ಹೋದ. ಅವನಿದ್ದಾಗ ವೀಡಿಯೋ ಮಾಡ್ಬೇಕಂದೆ, ಅವಾಗ ವೀಡಿಯೋ ಮಾಡ್ಬೇಕಂದ್ರೆ ಮೊಬೈಲ್ ಚಾರ್ಜ್ ಇರಲಿಲ್ಲ, ನೋಡೇ ಇಲ್ಲ. ರಾತ್ರಿ ಇಲ್ಲ ಚಾರ್ಜಿಗೆ ಇಟ್ಟಿನಿ, ಬಟ್ ಚಾರ್ಜ್ ಆಗೇ ಇಲ್ಲ ಗಾಡ್ಯಾಗ. ಅದಕ್ಕೆ ಅವಂದ ಪಂಚರ್ ಅಂಗಡಿಯಾಗ ಚಾರ್ಜಿಗೆ ಇಟ್ಟೆ.
ನೋಡೋಣ ಎಷ್ಟೆಷ್ಟಕ್ಕೆ ಹ್ಞೂ ಅಂತಾನ. ಈಗ ಎಷ್ಟಂದ್ರೆ ಅವ್ನು ಹೇಳಾಗ ಹೇಳಿದಷ್ಟು ಕೊಟ್ಟು ಹಾಕೊಳ್ಳೇಬೇಕು. ಟೈಮ್ ಏನು ಮಾಡೋಕ್ಕಾಗಲ್ಲ ನಮ್ದೀಗ. ಎಲ್ಲ ಟೈರ್ ಹೊಸದು ಹಾಕಿದ್ಮ್ಯಾಗೆ ಯಾವುದೇ ರೀತಿ ಇನ್ನೂವರೆಗೂ ಪಂಚರ್ ಆಗಲೇ ಇಲ್ಲ. ನಿನ್ನೆ ಎಲ್ಲ ಟೈರ್ ಬಿಚ್ಚಿ ಪೌಡ್ರ್ ಮಾಡಿಸ್ಕೊಂಬಂದಿದ್ದೆ. ಪೌಡ್ರ್ ಮಾಡಿಸ್ಕೊಂಬಂದ ತಕ್ಷಣ ಅಲ್ಲಿಂತ್ರ ಇಲ್ಲಿ ಬರ್ಬಾರ್ದು ಈ ಥರ ಆಯಿತು. ಇನ್ನೂರಿಗೆ ಯಾವುದೂ ಕಾಡಿರಲಿಲ್ಲ. ಇನ್ನೊಂದು ಈ ಟೈ ಈ ಟೈರ್ಸ್ಗಳೆಲ್ಲ ಹಚ್ ಆ ಕಡೆ ಇದ್ದು ತೆಗೆದು ಈ ಸರಿ ಈ ಕಡೆ ಹಾಕಿದೆ. ಸ್ವಲ್ಪ ಕಾಡ್ತೇನೋ ಮಾಡೋಕ್ಕಾಗಲ್ಲ. ನೋಡೋಣ ಎಷ್ಟೊತ್ತು ಎಷ್ಟು ಹೇಳ್ತಾನ ರೇಟ ಏನಂತೇಳಿ ನೋಡೋಣ. ಲಾಸ್ಟ್ ಫೈನಲ್ ಆಗದ ಟೂ ಫಿಟ್ ಆಯ್ತು. ಲಾಸ್ಟ್ ಅಷ್ಟೆಲ್ಲ ಇದು ಮಾಡಿದ್ರೆ ಒಂಬತ್ತು ನೂರು ರೂಪಾಯಿದಾಗ ಒಪ್ಕೊಂಡೆ. ಎಂಟುನೂರು ಅಂದ್ರೆ ಇಲ್ಲ, ಯಾಕಂದ್ರೆ ಈಗ ಹಾಕ್ಸ್ಕೊಂಡು ಹೋಗ್ಲೇಬೇಕು. ಅವ್ನಿಗೆ ಗೊತ್ತೈತೆ ನಮ್ಮ ಸಮಸ್ಯೆ, ಮಾಡಿಸ್ಕೊಂಡು ಹೋಗ್ಲೇ ಹೋಗ್ತಾರೆ, ಬಿಡೋಕ್ಕಾಗಲ್ಲ ಆಗಲ್ಲ ಅಂತೇಳಿ. ಏನು ಅವರು ಮಾತಾಡೋ ಬಗ್ಗೆ ನಾವೀಗೇನು ಅನ್ನಕ್ಕೆ ಬರಲ್ಲ. ಲಾಸ್ಟ್ ಒಂಬತ್ತು ನೂರು ರೂಪಾಯಿ ಸಾವಿರ ರೂಪಾಯಿ ಹೇಳಿದ. ಅವ್ರು ಏಳ್ನೂರು ಆರುನೂರು ಕೇಳಿದೆ, ಏಳ್ನೂರು ಕೇಳಿದೆ, ಎಂಟುನೂರು ಕೇಳಿದೆ, ಎಂಟೂವರೆ ನೂರನು ಕೇಳಿದೆ, ಐವತ್ತು ರೂಪಾಯಿನೂ ಬಿಡಲಿಲ್ಲ. ಒಂಬತ್ತು ನೂರು ರೂಪಾಯಿ ಫೈನಲ್ ಫಿಟ್ ಮಾಡಕತ್ತಾನ ಟೈರ್. ಏನೂ ಮಾಡೋಕ್ಕಾಗಲ್ಲ, ನಿಂತ್ಕೊಳ್ಳೋಂತ ಆಗಲ್ಲ. ನೂರ ಎರಡು ನೂರು ರೂಪಾಯಿ ಸಲ ಕರೆಕ್ಟ್ ಟ್ಯೂಬ್ ಚೆನ್ನಾಗೈತಿಲ್ಲ ಅಂದಿಲ್ಲ, ಆದ್ರೆ ಒಂದು ಇನ್ನೂರು ರೂಪಾಯಿ ಜಾಸ್ತಿನೇ ಆಯ್ತು. ಏನು ಮಾಡೋಕ್ಕಾಗಲ್ಲ, ಬರ್ರಿ ಫಿಟ್ ಮಾಡ್ಕೊಂಡು ಹೋಗೋಣ ಇಲ್ಲಿಂದ ಮುಂದೆ. ಈಗ ಕರ್ಮಲ್ ದಾಟಿ ಅಹಮದ್ನಗರ್ ಬೈಪಾಸ್, ಇಲ್ಲಿಂದ ಹೈವೇ ಸ್ಟಾರ್ಟ್ ಆಗುತ್ತೆ, ಡಬಲ್ ರೋಡ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬಂದು ಸ್ಟಾಪ್ ಮಾಡೀವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಇಲ್ಲೇ ಸ್ಟಾಪ್ ಆಗೋದು ನೋಡ್ಬೋದು. ಯಾಕಂದ್ರೆ ಎಲ್ಲ ಅನ್ನ ಬಂಡಿಗಳು ಅಂದ್ರೆ ತಮಿಳ್ನಾಡು ಗಾಡಿಗಳು ಆಲ್ಮೋಸ್ಟ್ ಎಲ್ಲ ಗಾಡಿ ಇಲ್ಲಿ ಸ್ಟಾಪ್ ಆಗತ್ತಾವು. ಈ ಕಡೆಯಿಂದ ಡಬಲ್ ರೋಡ್ ಸ್ಟಾರ್ಟ್. ಇಲ್ಲಿ ಏನಂದ್ರೆ ಇಲ್ಲೇ ಅಷ್ಟೆ ನಮಗೆ ಇಡ್ಲಿ ವಡ ಬಜ್ಜಿ ಅಂದ್ರೆ ನಮ್ಮ ಕಡೆ ಸ್ವಲ್ಪ ನಾಷ್ಟ ಸಿಗುತ್ತೆ. ನಮ್ಮ ಕಡೆ ಅಂದ್ರೆ ಇಡ್ಲಿ ವಡ ಒಂದೇ, ಮತ್ತೇನು ಇಡ್ಲಿ ವಡ ಬಿಟ್ಟರೆ ರೈಸ್ ಬಾತ್ ಸಿಗುತ್ತೆ. ಆ ಮುಂದ್ಗಡೆ ಎಲ್ಲಿ ಹೋದ್ರು ನಿಮ್ಗೆ ಅದೇ ವಡಾಪಾವು, ಬಜ್ಜಿ ಪಾವು ಬರೀ ಇದೇ ಸಿಗೋದು. ನೋಡ್ಬೋದು ಅನ್ನ ಬಂಡಿಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಅನ್ನ ಬಂಡಿ ಇಲ್ಲಿ ತರ್ತಾರೆ. ಯಾಕಂದ್ರೆ ಅವ್ರು ಇಡ್ಲಿ ಸಿಗೋದ ಇಲ್ಲೇ. ಆಲ್ಮೋಸ್ಟ್ ಅವರು ಗಾಡಿ ಒಳಗೆ ಅಡುಗೆ ಜಾಸ್ತಿ ಮಾಡ್ಕೊಳ್ಳೋದು, ಬಟ್ ಟಿಫಿನ್ ಮಾಡೋಕೆ ಇಲ್ಲಿ ತರಬ್ತಾರ. ಅಲ್ಲಿ ನೋಡ್ಬೋದು ಒಂದು ಗಾಡಿ ನಿಮ್ಗೆ ನೂರಾನಿ ನಮ್ಮ ಬಾಗಲಕೋಟೆ ಗಾಡಿನ ಕಾಣ್ಬೋದು. ಅವರು ಅಹಮದಾಬಾದ್ ತುಂಬ್ಯಾರಂತ ಈಗ ಸಿಕ್ಕರು. ಅದಕ್ಕೆ ಅವರು ನಾವು ಇಲ್ಲೇ ಟೀ ಕುಡಿಬೇಕಂತೇಳಿ ನಿಂತೀವಿ. ಏನ್ರ ನಾ ಟಿಫಿನ್ ಗಿಫಿನ್ ಮಾಡ್ಕೊಂಡು ಹೋಗ್ಬೇಕು. ನೋಡ್ಬೋದು ಇಲ್ಲೇ ಗಾಡಿ ಮ್ಯಾಗ ರೋಡ್ ಮ್ಯಾಗ ಹಾಕೀನಿ. ಅಲ್ಲೇ ಟೈರ್ ಫಿಟ್ ಮಾಡ್ಕೊಂಡು ಬಿಟ್ಟೆ. ಯಾಕಂದ್ರೆ ನನಗೆ ರೋಡ್ ಮ್ಯಾಗೆಲ್ಲ ವಿಡಿಯೋ ಮಾಡೋಕೆ ಮನಸ್ಸು ಬರ್ತಾ ಇಲ್ಲ. ಯಾಕಂದ್ರೆ ಗ್ಲಾಸ್ ಪೂರ್ತಿ ಒಡೆದು ಹೋಗ್ಬಿಟ್ಟೈತಿ, ನನಗೆ ಸರಿಯಾಗಿ ಕಾಣ್ತಿಲ್ಲ ಅದು. ಇನ್ನು ನಿಮಗೆ ತೋರಿಸಿ ಸರಿ ಅನ್ಸಲ್ಲ ಅಂತೇಳಿ ವಿಡಿಯೋ ಮಾಡಲಿಲ್ಲ. ಇದೇ ಟೈರ್ ಪಂಚರ್ ಆಗಿದ್ದು ಫಿಟ್ ಮಾಡ್ಕೊಂಬಂದೀವಿ. ಈಗ ಹೋದ ತಕ್ಷಣ ಕ್ಲೇಮ್ ಕೊಡ್ಬೋದು. ನೋಡ್ರಿ ಇಲ್ಲಿ ಮೇಲೆ ಬಂದ ಕರೆಕ್ಟಾಗಿ ಇದೇ ಏರ್ ಬಂದೈತಿ. ಈಗ ಊರಿಗೆ ಹೋಗಿ ಮೊದಲು ಕ್ಲೇಮಿಗೆ ಕೊಡ್ಬೇಕು ಇದನ್ನ, ಇಲ್ಲಾಂದ್ರೆ ಮತ್ತೆ ಒಡೆದೋಗುತ್ತೆ ಇದು ಲಾಸ್ಟ್ ಟೈಮ್ ಟೈರ್ ಹೊಡೆದಂಗೆ. ಏನರ ನಾಷ್ಟ ಮಾಡೋನು ಸ್ವಲ್ಪ ಫ್ರೆಶ್, ಇಲ್ಲೇ ಸ್ವಲ್ಪ ಫ್ರೆಶ್ ಆಗಿ ನಾಷ್ಟ ಮಾಡ್ಕೊಂಡ್ಬಿಡ್ಬೇಕು. ಪ್ರತಿ ಸಾರಿ ಇಷ್ಟೊತ್ತಾಗಲಿ ನಾವು ನಾಸಿಕ್ ಆಗಿ ಹೋಗಿರ್ತಿದ್ವಿ ಪ್ರತಿ ಟ್ರಿಪ್, ಬಟ್ ಈ ಟ್ರಿಪ್ ಸ್ವಲ್ಪ ಅಲ್ಲೇ ಇಲ್ಲೇ ಟೈಮ್ ವೇಸ್ಟ್ ಆಯ್ತು. ರಾತ್ರಿ ನನಗೂ ಒಂದು ಸ್ವಲ್ಪ ನಿದ್ದೆ ಬಂತ, ಪಂಚರ್ ಒಂದಾಯ್ತು, ಹಿಂಗಾಗಿ ಟೈಮ್ ವೇಸ್ಟ್ ಆಯ್ತು. ನಾನ್ ಸ್ಟಾಪ್ ಹೊಡಿತಿದ್ವಿ ಪ್ರತಿ ಸಾರಿ.
ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ನಾಷ್ಟ ಗಿಷ್ಟ ಮಾಡ್ಕೊಂಡು ಇಲ್ಲಿಂದ ಬಿಡೋನು. ನಾಷ್ಟ ಗಿಷ್ಟ ಮಾಡ್ಕೊಂಡು ಅಲ್ಲಿಂದ ಬಿಟ್ಟು ನೋಡ್ಬೋದು. ಅಹಮದ್ನಗರ್ ಬೈಪಾಸ್ನಾಗ ಇದೀವಿ, ಡಬಲ್ ರೋಡ್ನಾಗ. ಅಲ್ಲೇ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಮೇಲ್ಗಡೆ ಸ್ಟಾಪ್ ಮಾಡಿದ್ವಿ. ಅಂದ್ರೆ ಒಂದು ಮೂರ್ನಾಲ್ಕು ಗಾಡಿಯವ್ರು ಎಲ್ಲರೂ ಸೇರಿದ್ವಿ, ಅಲ್ಲಿ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡ್ಕೊಂಡ್ ಬಿಟ್ಟಿವಿ. ನೋಡ್ಬೋದು, ಇಷ್ಟೋ ತನಕ ರಾತ್ರಿ ಎಲ್ಲ ವಿಡಿಯೋ ಒಳಗಡೆ ವಿಡಿಯೋ ಯಾಕೆ ಮಾಡ್ಲಿಲ್ಲ ಅಂದ್ರೆ ಇದ ಒಂದ ಕಾರಣಕ್ಕ. ನೋಡ್ಬೋದು, ಗ್ಲಾಸ್ ಈ ತರ ಸೀಳೈತಿ, ನನಗ ಕಾಣ್ತಾ ಇಲ್ಲ. ಇನ್ನ ನಿಮಗ್ ತೋರ್ಸಕ್ ನನಗೆ ಇಷ್ಟ ಆಗ್ಲಿಲ್ಲ, ಆದ್ರೂ ಒಂದ್ಸರಿ ವಿಡಿಯೋ ಮಾಡಿದೆ. ಹೊಂಟೀವಿ. ಆ ಗಾಡಿ ಹಿಂದೈತಿ, ಇನ್ನೊಂದು ಬಾರ ಟೈರ್ ಐತಿ, ಅದು ಬಾರ ಟೈರ್ ಐತಿ. ಅವರು ನಾವು ಜೊತೆಗೆ ಹೋಗ್ಬೇಕೀಗ. ಅಂದ್ರೆ ಅಡ್ಗೆ ಮಾಡ್ಬೇಕು ಅನ್ಕೊಂಡೆ, ಆ, ಏನೂ ತಂದಿರ್ಲಿಲ್ಲ. ಅಂದ್ರೆ ನಾನ್ ಬರೋ ಪ್ಲಾನ್ ಇರ್ಲಿಲ್ಲ ಅಲ್ಲ, ಬರೋ ಪ್ಲಾನ್ ಇದ್ರೆ ಏನಾರ ಸಂತೆ ಗಿಂತೆ ಮಾಡ್ಕೊಂಡಿರ್ತೀವಿ. ಬಟ್ ಸ್ವಲ್ಪ ಹಿಂಗ ಡ್ರೈವರ್ ಸಮಸ್ಯೆ ಆದ ತಕ್ಷಣ ಬಂದೀನಿ. ಏನೋ ಅಡ್ಗೆ ಸಾಮಾನು ಏನದ ನೋಡಿಲ್ಲ, ಯಾಕಂದ್ರ ಒಂದ್ ಹದಿನೈದು ದಿನ ಆಯ್ತು ಗಾಡಿ ಎಲ್ಲಿ ಹೋಗಿ ಇಲ್ಲ. ಇದ ಟ್ರಿಪ್ ಮತ್ತೆ ಒಂದ್ ಹದಿನೈದು ದಿನ ಆದ್ಮೇಲೆ ತುಂಬಿದ್ದು. ಆ, ನೋಡ್ಬೇಕು ಏನ್ ಸಂತಿ ಏನೈತಿ. ಈಗಂತೂ ಏನ್ ಮಾಡಲ್ಲ, ಮುಂದೆ ಹೆಂಗ್ ಹೋದ್ರು ಈಗೇನ್ ಟೈಮಿಂಗ್ ನಮಗ್ ಕವರ್ ಆಗಲ್ಲ. ಈಗ ಎಲ್ಲಾದ್ರೂ ನೋಡ್ತೀವಿ, ಎಲ್ಲಾದ್ರೂ ಸಂತೆ ಗಿಂತೆ ಮಾಡ್ಕೊಂಡ್ಬೇಕು, ಕಾಯಿಪಲ್ಯ ಎಲ್ಲ ಮಾಡ್ಕೊಂಡು ನೀರ್ ತುಂಬ್ಕೊಬೇಕು. ತುಂಬ್ಕೊಂಡು ಮಧ್ಯಾಹ್ನದಾಗ ಏನ್ರ ಅಡ್ಗೆ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಡಾಬಾದಾಗ ಸೆಟ್ ಆಗಲ್ಲ ನಂಗ ಜಾಸ್ತಿ ಅಡ್ಗೆನ ಮಾಡೋದು ಗಾಡ್ಯಾಗ. ನೋಡ್ಬೋದು ಅಹಮದ್ ನಗರ ಬೈಪಾಸ್ ಇದು. ಅಹಮದ್ ನಗರ್ ಸಿಟಿ ಒಳಗಡೆ ಹೋಗೋ ರೋಡ್ ಇದು. ನೋಡ್ಬೋದು. ಇಲ್ಲಿಂದ ರಾಹುರಿ ಆ, ಲೋನಿ ಬೈಪಾಸ್ ಮೇಲೆ ನಾಸಿಕ್ ಹೋಗೋದು ನಾವು. ಇಲ್ಲಿಂದ ರೋಡ್ ಅಂದ್ರೆ ಪೂರ್ತಿ ಅಂದ್ರೆ ಪೂರ್ತಿ ಕೆಟ್ಟೈತಿ. ಈಗ ಎಲ್ರ ಬರ್ರಿ, ಎಲ್ರ ಡಾಬಾದ ಸೈಡ್ ಹಾಕೊಂಡು ಗಾಡಿ, ಯಾಕಂದ್ರೆ ಹಿಂದಿನ ಗಾಡಿ ಇನ್ನೂ ಹಿಂದೆ ಉಳ್ದೈತಿ, ಇನ್ನೂ ಬಂದಿಲ್ಲ. ಆ, ಇಲ್ಲೆಲ್ಲರ ಡಾಬಾದ ಸೈಡ್ ಹಾಕೋಣ, ಹಾಕೊಂಡು ಆ ಗಾಡಿ ಬಂದ ತಕ್ಷಣ ಅವ್ರಿಗೆ ಅವ್ರ ಜೊತೆನೆ ಬಿಡೋಣ. ನೋಡ್ಬೋದು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರೋಡ್. ಇಲ್ಲಿಂತ್ರ ನೂರು ಕಿಲೋಮೀಟರ್ ಹೋಗ್ಬೇಕಾದ್ರೆ ಪೂರ್ತಿ ಕೆಟ್ಟೋಗೈತಿ. ಇದೇನೂ ಅಲ್ಲ, ಮುಂದಿನ ರೋಡ್ ನೋಡಿದ್ರ ಬರೀ. ಇಲ್ಲೆಲ್ಲ ಡಾಬಾ ಸೈಡ್ ಹಾಕೊಂಡು ಮೊದ್ಲು ಗಾಡಿ ನೋಡಿ ಜಾಗ ನೋಡ್ಕೊಂಡ ಆ ಹಿಂದಿನ ಗಾಡಿ ಒಂದ್ ಬಂತಂದ್ರ ಎರಡು ಸೇರಿ ಇಲ್ಲಿಂತ್ರ ಬಿಡ್ಬೇಕ. ನೋಡ್ಬೋದು, ಇದ ಗಾಡಿ. ಒಂದ್ ಅರ್ಧ ಗಂಟೆ ಮೇಲೆ ನಿಂತ್ಕೊಂಡೆ, ಬಂದ್ರು. ಬಂದ ತಕ್ಷಣ ಅವ್ರು ನಿಂತ್ಕೊಂಡಿಲ್ಲ, ಬಿಟ್ವಿ. ಮುಂದೆ ಎಲ್ಲರ ಡಾಬಾದಾಗ ಸೈಡ್ ಹಾಕೊಂತೀವಿ, ಯಾಕಂದ್ರೆ ಅಲ್ಲಿ ಸೈಡ್ ಹಾಕಕ್ಕೆ ಏನು ಜಾಗ ಇರಲಿಲ್ಲ. ಮತ್ತು ಈಗೇನು ಸ್ಟಾಪ್ ಮಾಡುವಂಗಿಲ್ಲ. ಎಲ್ಲರೂ ಸ್ಟಾಪ್ ಮಾಡಿದ್ರೆ ಒಂದ್ ವೇಳೆ ಊಟಕ್ಕೆ ಸ್ಟಾಪ್ ಮಾಡ್ಬೇಕು, ಅವಾಗ ಸ್ಟಾಪ್ ಮಾಡಿದ್ರೆ ಆಯ್ತು. ಅಲ್ಲಿವರೆಗೂ ಹೊಡೆದ್ರೆ ಆಯ್ತು ಅಂತ ಹೊಂಟೀವಿ. ಮುಂದೆ ನೋಡ್ಬೋದು ಗಾಡಿ, ಅದೇ ಗಾಡಿ ಟ್ವೆಲ್ ವೀಲ್ ಅದು. ಈಗ ಟೈಮ್ ಐತೆ ಮೂರು ಗಂಟೆ ನಲವತ್ತೊಂದು ನಿಮಿಷ. ನಾವೀಗ ಅಂಕಲ್ ಡಾಬಾದಾಗ ಅದೀವಿ, ಲೋನಿ ಬೈಪಾಸ್ ಹತ್ರ. ರೆಗ್ಯುಲರ್ ಡಾಬಾ ನಮ್ದಿದೆ.
ನೋಡ್ರೆ ಯಾರು ಕಂಟಿನ್ಯೂ ವಿಡಿಯೋ ನೋಡತ್ತಾರ ಅವ್ರು ನೋಡಿರ್ತಾರೆ ಡಾಬಾ ಎಲ್ಲ. ಬಂದು ಒಂದು ಒಂದು ಒಂದೂವರೆ ತಾಸು ಅನ್ ಆಯ್ತು ಅನ್ಕೊಂತೀನಿ. ಇಲ್ಲೇ ಬಂದು ಸ್ನಾನ ಗೀನ ಮಾಡ್ಕೊಂಬಂದ್ವಿ. ಸ್ನಾನ ಗೀನ ಮಾಡ್ಕೊಂಬಂದು ಊಟಕ್ಕೆ ಹೋಗ್ಬೇಕು. ನಮ್ಮ ಜೊತೆ ಇದ್ದಿದ್ದು ಇನ್ನೊಂದು ಗಾಡಿ ಅವ್ರು ಹೋದ್ರು, ನಿಂತ್ಕೊಲಿಲ್ಲ. ಅಂದ್ರೆ ಅವ್ರು ಸ್ವಲ್ಪ ಮುಂದೆ ಇದ್ರು, ನಾ ಇಲ್ಲಿ ಸ್ಟಾಪ್ ಮಾಡ್ತಾರೆ ಅನ್ಕೊಂಡಿದ್ದೆ, ಬಟ್ ಸ್ಟಾಪ್ ಮಾಡಲಿಲ್ಲ, ಅವರು ಹೋದ್ರು. ಹೋಗಿ ಊಟ ಗೀಟ ಮಾಡ್ಕೊಂಡು ನಾವು ಇಲ್ಲಿಂದ ಬಿಡ್ತೀವಿ. ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡ್ವಿ ಮಾಡ್ಕೊಂಡು ಯಾಕಂದ್ರೆ ಹೆಂಗೆ ಹೋದ್ರು ನಾವು ನಾಳೆ ಅಂತೂ ಖಾಲಿ ಆಗಕ್ಕೆ ಮಾಡೋಕ್ಕಾಗಲ್ಲ, ನಾಡ್ದನ ಖಾಲಿ ಮಾಡೋದು ನನ್ನ ಗಾಡಿ ಹೆಂಗೆ ಹೋದ್ರು. ಅದಕ್ಕೆ ಯಾಕಪ್ಪ ಇಲ್ಲೇ ರೆಸ್ಟ್ ಮಾಡ್ಕೊಂಡು ಇನ್ನು ಬಿಡ್ತೀವಿ ಇಲ್ಲಿಂದ. ಇನ್ನೊಂದು ವೀಲ್ ಕ್ಯಾಪ್ ಹಾಕ್ಬೇಕು ಅನ್ಕೊಂಡಿನಿ, ಹಾಕ್ಲೋ ಬೇಡ ಕಮೆಂಟ್ ಮಾಡಿರಿ. ಯಾಕಂದ್ರೆ ಇವೆಲ್ಲ ಇದೊಂದು ಸ್ವಲ್ಪ ಎಲ್ಲ ವಾಪಸ್ ಕಲರ್ ಮಾಡಿಸಿ, ಶೋ ಎಲ್ಲ ಕಲರ್ ಮಾಡಿಸುವಾಗ ಇವನ್ನೆಲ್ಲ ಕಲರ್ ಮಾಡಿಸಿ ವೀಲ್ ಕ್ಯಾಪ್ ಹಾಕ್ಬೇಕಂತ ಅಂದ್ಕೊಂಡಿನಿ. ಹಾಕ್ಲೋ ಬೇಡವೋ ಕಮೆಂಟ್ ಮಾಡಿರಿ. ಕನ್ಫ್ಯೂಸ್ನ್ ಆಗಿದ್ದೀನಿ. ಮೊದಲೆಲ್ಲ ಹಾಕಿದ್ದೆ, ನೋಡ್ಬೋದು, ನಟ್ ಇನ್ನೂ ಅಲ್ಲೇ ಅದಾವೆ ಮೊದಲು ಹಾಕಿದ್ದು. ಈ ಕಡೆ ಒಂದು ಕಟ್ಟಾಗಿ ಹೋಯ್ತು. ಏನಂದ್ರೆ ಸ್ವಲ್ಪ ಡ್ರೈವರ್ಗಳು ಕರೆಕ್ಟಾಗಿ ಮೇಂಟೈನ್ ಮಾಡಲ್ಲಲ್ಲ ಹೋದಾಗ. ಇದ್ದಾಗ ತೊಗೊಂಡು ಭಾರಿ ಮಸ್ತ್ ಕಾಣ್ತಿದ್ದು, ಬಟ್ ಡ್ರೈವರೆಲ್ಲ ನೆಗ್ಲೆಕ್ಟ್ ಮಾಡ್ಕೊಂಡು ಎಲ್ಲ ಕಳ್ಕೊಂಬಂದ್ರು. ಇನ್ನೊಂದು ಮ್ಯಾಟ್ ಇನ್ನೊಂದು ಸರಿ ಕಲರ್ ಮಾಡ್ತೀವಿ. ಕಲರ್ ಮಾಡಿ ಇದ್ರ ಹಿಂದ್ಗಡೆ ಭೀಮಾ ಅಂತ ಬರ್ಸ್ಬೇಕಂತ ನನ್ನ ತಲೆಯಾಗಿರೋದು. ಭೀಮಾ ಅಂತ ಬರ್ಸ್ಲೋ ಏನು ಬೇರೆ ಏನಾರ ಅಂತೇಳಿ ಬರ್ಸ್ಲೋ ಅಂತ ಕಮೆಂಟ್ ಮಾಡಿರಿ. ಇನ್ನೊಂದು ಸರಿ ವಾಪಸ್ ವೈಟ್ ಪೇಂಟ್ ಮಾಡ್ಕೊಂಡು ಪೇಂಟ್ ಮಾಡ್ಕೊಂಡು ವಾಪಸ್ ಭೀಮಾ ಅಂತೇಳಿ ದೊಡ್ಡ ಅಕ್ಷರವಾಗಿ ಭೀಮಾ ಅಂತ ಬರ್ಸ್ಬೇಕಂತ ಮಾಡೀನಿ. ಅದನ್ನ ಬಿಟ್ಟು ಏನಾದರೂ ಬೇರೆ ಏನಾದರೂ ಬರ್ಸ್ಬೇಕು ಅಂತ ಕಮೆಂಟ್ ಮಾಡಿರಿ. ಏನು ಬರ್ಸ್ಲಿ, ಭೀಮಾ ಬರ್ಸ್ಲೇ ಬೇಡ ಅನ್ನೋದು ಕಮೆಂಟ್ ಮಾಡಿರಿ. ಬರ್ರಿ ಊಟಕ್ಕೆ ಹೋಗೋಣ. ಊಟ ಗೀಟ ಮಾಡಿ ಇಲ್ಲಿಂದ ಜಾಗ ಕಿತ್ತಬೇಕು. ಟೈಮ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ಊಟ ಗೀಟ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಅಣ್ಣ ಬಿಡಲೇ ಇಲ್ಲ. ಡಾಬಾ ನೋಡಿರ್ಬೋದು ಲಾಸ್ಟ್ ಟೈಮ್ ಗಣೇಶಣ್ಣ. ಅಂದರೆ ಏಳು ತಿಂಗಳಾಯ್ತು ನಾನು ಡಾಬಾಗೆ ಬಂದಿಲ್ಲ. ಸ್ವಲ್ಪ ಕ್ಲೋಸ್ ಗಣೇಶಣ್ಣ. ಎಷ್ಟೊತ್ತಕ ಮಾತಾಡ್ಕೊಂತ ಕುಂತೀವಿ, ಅದಕ್ಕೆ ಲೇಟ್ ಆಯ್ತು ನಮ್ಮದು ಬಿಡೋದು. ಆಲ್ರೆಡಿ ಹೋಗ್ಬೇಕಾಗಿತ್ತು. ಬರ್ರಿ ಗಾಡಿ ತೆಗಿಯೋನು ಇಲ್ಲಿಂದ. ಯಾಕೆ ಈ ಸಲ ಗಾಡಿ ಹೊಡ್ಯಾಕ ಬೇಸರ ಆಗತೈತಿ. ಯಾಕಂದ್ರೆ ಪ್ರತಿ ಟ್ರಿಪ್ ಈ ಟ್ರಿಪ್ ಪ್ರತಿ ಸಾರಿ ಘಾಟ್ನಾಗ ಇರ್ತಿದ್ದೆ ಈ ಟೈಮ್ದಾಗ. ಯಾಕಂದ್ರೆ ಈ ಡಾಬಾಗೆ ತರ್ಬಾಕ್ ಟೈಮ ಸಿಕ್ಕಿಲ್ಲ. ಈ ಸಾರಿ ನೋಡಿದ್ರೆ ಇನ್ನೂ ಇಲ್ಲೇ ಇದ್ದೀವಿ. ಬರೀ ಗಾಡಿ ಸ್ಟಾರ್ಟ್ ಮಾಡೋಣ. ಏನು ಗಾಡಿ ಹತ್ತಿ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡು ನೋಡ್ದೆ. ಈ ಕಡೆ ನನ್ನ ರೈಟ್ ಸೈಡಿಗೆ ಒಂದು ಗಾಡಿ ನೋಡಿದೆ, ಟ್ರೈಲರ್ ನಿಂತೈತೆ ಒಂದು. ಟ್ರೈಲರ್ದಾಗ ತೋರಿಸ್ತೀನಿ ಬರ್ರಿ. ಆರ್ಮಿ ಟ್ರಕ್ ನಿಂತೈತಿ. ಇದು ನನ್ನ ಅಂದಾಜು ಕಲರ್ ನೋಡಿದ್ರೆ ನಿಮಗೂ ಅನ್ಕೋಬೋದು, ನಮ್ಮ ಇಂಡಿಯಾ ಕಲರ್ ಅಂತೂ ಅಲ್ಲ ಇದು. ನನ್ನ ಅನ್ಸ್ಕೊತ ಯು ಎಸ್ ಏನೋ ನೋಡಿದ್ದು ಅನ್ಕೋತ ಈ ಥರ ಆರ್ಮಿ ಟ್ರಕ್ಕಿಂದ. ಫೋರ್ ಎಕ್ಸ್ ಎಲ್ ಟ್ರಕ್. ಇದು ನನ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಡ್ರೈವರ್ ಇಲ್ಲ, ಅವ್ರನ್ನ ಕೇಳ್ಬೇಕಂದ್ರೆ ಗಾಡಿ ಒಳಗಡೆ ಯಾರೂ ಇಲ್ಲ. ಟ್ರೈಲರ್ ಹಚ್ಚಿ ಊಟಕ್ಕೆ ಹೋಗ್ಯಾರ ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ. ಈಗ ಒಂದು ಅರ್ಧ ಗಂಟೆ ಆಗಿರ್ಬೋದು ಬಂದಿದ್ದು.
ಸ್ಟೇರಿಂಗು ಲೆಫ್ಟ್ ಸೈಡ್ ಸ್ಟೇರಿಂಗ್ ಐತಿದು. ಅಂದ್ರೆ ನಮ್ಮ ಇಂಡಿಯಾದಾಗ ನಮ್ಮ ಇಂಡಿಯಾದಾಗ ಓಡೋ ಗಾಡಿನೂ ಅಲ್ಲ, ನಮ್ಮ ಇಂಡಿಯಾದು ಅಲ್ಲ. ಇದು ಕಲರ್ ನೋಡಿದ್ರಂತೂ ನಮ್ಮ ಇಂಡಿಯಾ ಆರ್ಮಿದಲ್ಲ, ಇಂಡಿಯನ್ ಆರ್ಮಿದಲ್ಲ. ಏನು ನಮ್ಮಲ್ಲೇ ರೆಡಿಯಾಗಿ ಹೊರಗಡೆ ಹೊಂಟೈತೆ ಅಂತ ನನಗೆ ಗೊತ್ತಿಲ್ಲ ಅಷ್ಟು ಸರಿಯಾಗಿ. ನೋಡ್ಬೋದು, ಲೆಫ್ಟ್ ಸೈಡ್ ಸ್ಟೇರಿಂಗ್ ಐತೆ. ಕಾಣುತ್ತೋ ಇಲ್ಲ ನಿಮ್ಗೆ ಒಂದು ನಿಮಿಷ ಜೂಮ್ ಮಾಡಬೋ ಮಾಡಿ ತೋರಿಸ್ತೀನಿ, ಕಾಣ್ಬೋದು ನಿಮ್ಗಲ್ಲೇ. ಲೆಫ್ಟ್ ಸೈಡ್ ಸ್ಟೇರಿಂಗ್ ಐತಿ. ಎಲ್ಲ ಎಕ್ಸಲ್ಕ್ಕೂ ಗೇರ್ ಇರ್ಬೋದು ಅನ್ಕೊತೀನಿ. ಫೋರ್ ಎಕ್ಸಲ್ ಬರುತ್ತಲ್ಲ ಆ ಥರ. ಟಯರ್ ನಮ್ಮದು ಹಜಾರ್ ಬೀಸ್ ಅಂದ್ರೆ ಟೆನ್ ಟ್ವೆಂಟಿ ಬರ್ತಾವೆ ನಮ್ಮ ಟೈರ್. ಮತ್ತು ಟಿಪ್ಪರ್ ಎಲ್ಲ ಏನೈತಿ ಲೆವೆನ್ ಟ್ವೆಂಟಿ ಬರ್ತಾವೆ. ಇದು ನೋಡ್ಬೋದು ಫೋರ್ಟೀನ್ ಟ್ವೆಂಟಿ ಐತಿ, ಫೋರ್ಟೀನ್ ಆರ್ ಟ್ವೆಂಟಿ ಟೈರ, ದೊಡ್ಡ ಟೈರ. ಇಲ್ಲಿ ಜಾಕ್ ಕೊಟ್ಟಾರ, ಆ ಕಡೆ ಈ ಕಡೆ ಜಾಕ್ ಅದಾವು. ಗೇರ್ ಬಾಕ್ಸಿಂದ ಏನು ಕನೆಕ್ಟ್ ಆಗೈತಲ್ಲ ಪೂರ್ತಿ ನಮ್ಮ ಗಾಡಿಗೆ ಇದು ಬರುತ್ತೆ. ಜಾಯಿಂಟ್ ಈ ಥರ ನೋಡಿದ್ರೆ, ಇದಕ್ಕೆ ನೋಡಿದ್ರೆ ಜಾಯಿಂಟ್ ಒಳಗಡೆ ಇರ್ಬೋದು ಅನ್ಕೊಂತೀನಿ. ನನಗೆ ಸರಿ ಸರಿಯಾಗಿ ಗೊತ್ತಿಲ್ಲ, ಐಡಿಯಾ ಇಲ್ಲ. ನೋಡ್ಬೋದು ಎಂಟು ಟೈರ್ ಗಾಡಿ. ಗಾಡಿ ನೋಡಕ್ಕೆ ಮಾತ್ರ ಬೆಂಕಿ ಐತಿ. ಇಲ್ಲೇನೋ ಅದ ಬಾಕ್ಸ್ ಆದರೂ ಏನಾರ ಸಾಮಾನು ಅದಾವ ಗೊತ್ತಿಲ್ಲ. ಇಲ್ಲಿ ಜಾಕ್ ಅದಾವ ಎರಡು. ಟ್ರಕ್ ಮಾತ್ರ ಸೂಪರ್ ಐತಿ, ಆರ್ಮಿ ಟ್ರಕ್. ಅವ್ರು ಯಾರೋ ಡ್ರೈವರ್ ಬಂದ್ರೆ ಅದೇನು ಎಲ್ಲಿಂದ ಹೊಂಟೈತಿ ಎಲ್ಲಿಗೆ ಹೋಗುತ್ತಂತ ಕೇಳ್ತೀನಿ ಜಲ್ದಿ ಬಂದ್ರೆ. ಟಾಟಾನೂ ಅಲ್ಲ, ಲೈಲ್ಯಾಂಡು ಅಲ್ಲ, ನಮ್ಮ ಮಹೇಂದ್ರನೂ ಅಲ್ಲ. ಅಂದ್ರೆ ಇವು ಮೂರ ಕಂಪ್ನಿ ನಮ್ಮ ಆರ್ಮಿಗೆ ಸಪ್ಲೈ ಮಾಡಿರುವಂಥ ಗಾಡಿಗಳು. ನನ್ನ ಅಂದಾಜು ಅನ್ಸೋದೇನು ಹೊರಗಿನ ನಮ್ಮ ಕಡೆಗೆ ಇಂಪೋರ್ಟ್ ಆಗೈತೆ ಗೊತ್ತಿಲ್ಲ. ಬಟ್ ಅಲ್ಲಿ ನೋಡಿದ್ರೆ ಅದು ಯಾವ ಭಾಷೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅದನ್ನು ಗೂಗಲ್ ಟ್ರಾನ್ಸ್ಲೇಟ್ರಾಗ ನೋಡಿದ್ರೆ ಲಾಂಚರ್ ಪ್ರಾರಂಭಿಸಲಾಗುವುದು ಧನಾತ್ಮಕ ಅಂತೇಳಿ ತೋರಿಸ್ತದ. ನಂಬರ್ ಸಿಕ್ಸ್ ನಂಬರ್ ಸಿಕ್ಸ್ ಅಂತ ಐತೆ ಕೆಳಗಡೆ. ಇದನ್ನ B M B E M L ಅಂತ ಸರ್ಚ್ ಮಾಡಿ ನೋಡಿದ್ರೆ rail and metro car manufacturing ಅಂತೇನೋ ಬಂತು. ಪೂರ್ತಿ ಬರಲಿಲ್ಲ, ನಾನು ಅಷ್ಟು ಸರ್ಚ್ ಮಾಡಿ ನೋಡೋಕ್ಕೂ ಹೋಗಲಿಲ್ಲ. ಅವ್ರ ಡ್ರೈವರ್ ಬರೋವರೆಗೂ ಏನಂತ ಗೊತ್ತಾಗಲ್ಲ.
ಆ ಗಾಡಿ ಡ್ರೈವರ್ ಅಂತ ಏನು ಬರಲಿಲ್ಲ, ನಿಂತು ನಿಂತು ಸಾಕಾತು. ಯಾಕೆ ನಮಗೆ ಮುಂದೆ ಹೋಗಿ ಟೈಮ್ ಆಗುತ್ತೆ ಅಂತೇಳಿ ನಾವು ಹೊಂಟ್ವಿ. ನೆಕ್ಸ್ಟ್ ಟೈಮ್ ಎಲ್ಲರ ಸಿಕ್ಕ ಕರೆಕ್ಟಾಗಿ ಪೂರ್ತಿ ಡೀಟೇಲ್ಸ್ ಆಗಿ ನಿಮ್ಗೆ ಅದೆಲ್ಲ ಇನ್ಫಾರ್ಮೇಷನ್ ಹೇಳ್ತೀನಿ. ಈಗಂತೂ ಸಾರಿ ಇಷ್ಟ ಹೇಳೋಕ್ಕಾಯ್ತು, ಯಾಕಂದ್ರೆ ನನಗೆ ಟೈಮ್ ಮುಂದೆ ಲೇಟ್ ಆಗುತ್ತೆ ನನಗೆ ಹೋಗ್ಬೇಕಾದ್ರೆ. ಅವರು ಇನ್ನೂ ಬರಲಿಲ್ಲ, ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ. ಅದಕ್ಕೆ ನಾನು ಹೊಂಟೀನಿ ಇಲ್ಲಿಂದ ಮುಂದೆ.